ಕಾಂಗ್ರೆಸ್ ಸರ್ಕಾರ ಕೂಡಲೇ ಪೆಟ್ರೋಲ್ ಡೀಸೆಲ್ ದರ ಇಳಿಕೆ ಮಾಡಬೇಕು, ಸಂಸದ ಡಾಕ್ಟರ್ ಕೆ ಸುಧಾಕರ್ ಆಗ್ರಹ. ಅವೈಜ್ಞಾನಿಕ ಗ್ಯಾರಂಟಿಗಳಿಂದ ಬೊಕ್ಕಸ ಖಾಲಿ, ಮತ ಹಾಕದ ಜನರ ವಿರುದ್ಧ ದ್ವೇಷ. ಅವೈಜ್ಞಾನಿಕ ಗ್ಯಾರಂಟಿಗಳಿಂದ ರಾಜ್ಯ ಸರ್ಕಾರದ ಬೊಕ್ಕಸ ಖಾಲಿಯಾಗಿದ್ದು, ಅದಕ್ಕಾಗಿ ತೈಲ ದರ ಏರಿಸಲಾಗಿದೆ. ಸರ್ಕಾರ ಕೂಡಲೇ ದರ ಏರಿಕೆ ಆದೇಶವನ್ನು ಹಿಂಪಡಿಬೇಕು ಅಂತ ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ಒತ್ತಾಯಿಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರತಿಭಟನೆಯಲ್ಲಿ ಪಾಲ್ಗೊಂಡವರು ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಒಂದೇ ಬಾರಿಗೆ ತೈಲ ದರ ಏರಿಕೆ ಮಾಡಿರೋದನ್ನು ಖಂಡಿಸಿ ಪ್ರತಿಭಟಿಸಲಾಗುತ್ತಿದೆ. ಸರ್ಕಾರ ಭರವಸೆಗಳನ್ನು ನೀಡಿ ದಿನಬಳಕೆಯ ವಸ್ತುಗಳ ಬೆಲೆ ಏರಿಕೆಯಾಗುವಂತೆ ಮಾಡಿದೆ. ಪೆಟ್ರೋಲ್ ಡೀಸೆಲ್ ದರ ಹೆಚ್ಚಳದಿಂದ ಅಕ್ಕಿ, ಬೇಳೆ, ಅಡುಗೆ ಎಣ್ಣೆ, ತರಕಾರಿ, ಹಣ್ಣುಗಳ ದರ ಹೆಚ್ಚಾಗಲಿದೆ, ಎಲ್ಲವೂ ದುಬಾರಿಯಾಗಲಿದೆ ಅಂತ ಆಕ್ರೋಶ ಹೊರಹಾಕಿದ್ರು. ರೈತರು ಬೆಳೆದ ಉತ್ಪನ್ನಗಳನ್ನು ಲಾರಿಗಳಲ್ಲಿ ಸಾಗಿಸಲು ಹೆಚ್ಚು ಖರ್ಚು ಮಾಡಬೇಕಾಗ್ತದೆ. ಈ ಹೊರೆ ರೈತರು ಹಾಗೂ ಬಡವರ ಮೇಲೆ ಬೀಳಲಿದೆ. ಮಕ್ಕಳು ಹಾಲು ಕುಡಿಯಲು ಕೂಡ ಹೆಚ್ಚು ಪಾವತಿಸಬೇಕಾಗ್ತದೆ. ಅವೈಜ್ಞಾನಿಕವಾಗಿ ಗ್ಯಾರಂಟಿಗಳನ್ನು ನೀಡಿ ಬೊಕ್ಕಸ ಖಾಲಿಯಾಗಿದೆ. ಒಂದು ಟ್ರಾನ್ಸ್ಫಾರ್ಮರ್ ಅಳವಡಿಸಲು 3 ಲಕ್ಷ ರೂಪಾಯಿ ನೀಡಬೇಕಿದೆ. ಒಂದು ಯೂನಿಟ್ ದರ ಬಿಜೆಪಿ ಕಾಲದಲ್ಲಿ 4 ರೂಪಾಯಿ ಇದ್ರೆ ಕಾಂಗ್ರೆಸ್ ಆಡಳಿತದಲ್ಲಿ 7 ರೂಪಾಯಿಗೆ ಬಂದಿದೆ. ಬಾಂಡ್ ಕಾಗದಕ್ಕೆ 100 ರೂಪಾಯಿ ಆಗಿದೆ. ಮಾರ್ಗಸೂಚಿ ದರ 30ರಿಂದ 40% ಹೆಚ್ಚಾಗಿದೆ. ಆರ್ಥಿಕ ಶಿಸ್ತನ್ನ ಸರ್ಕಾರ ಕಾಪಾಡಿಕೊಳ್ಳದೆ ಬೊಕ್ಕಸ ಖಾಲಿಯಾಗಿದೆ. ಜನರು ಈಗಾಗಲೇ ಗಾಯಗೊಂಡಿದ್ದು ಅದರ ಮೇಲೆ ಬರೆ ಎಳೆಯುವಂತ ತೈಲ ದರ ಏರಿಸಲಾಗಿದೆ. ಈ ಆದೇಶವನ್ನು ಸರ್ಕಾರ ತಕ್ಷಣ ಹಿಂಪಡಿಬೇಕು ಅಂತ ಆಗ್ರಹಿಸಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಸಿಕಲ್ ಆನಂದಗೌಡ, ಬಿಜೆಪಿ ಆಡಳಿತವಿರುವ ರಾಜ್ಯಗಳಲ್ಲಿ ಪೆಟ್ರೋಲ್ ಬೆಲೆ 100 ರೂಪಾಯಿ ಒಳಗಿದೆ, ಆದರೆ ಬೆಂಗಳೂರಿನಲ್ಲಿ 103 ರೂಪಾಯಿಗೆ ತಲುಪಿದೆ. ನೀರಾವರಿ ಯೋಜನೆ ಇಲ್ಲ, ರಸ್ತೆ ಇಲ್ಲ, ಆಸ್ಪತ್ರೆ ನಿರ್ಮಿಸಿಲ್ಲ, ಆಸ್ಪತ್ರೆಗಳಲ್ಲಿ ಔಷಧಿ ದಾಸ್ತಾನು ಇಲ್ಲ. ಬಿಜೆಪಿ ಆರಂಭಿಸಿದ ನಮ್ಮ ಕ್ಲಿನಿಕ್ಗಳ ಸಿಬ್ಬಂದಿಗೆ ವೇತನ ದೊರೆತಿಲ್ಲ, ಹೊಸ ಶಾಲೆ ಆರಂಭಿಸಿಲ್ಲ. ಇನ್ನು ಪರಿಶಿಷ್ಟ ಪಂಗಡದ ಜನರಿಗೆ ಸೇರಿದ ಇಲಾಖೆಯಲ್ಲಿ ನೂರಾರು ಕೋಟಿ ರೂಪಾಯಿ ಗುಳುಮಾಗಿದೆ. ದಲಿತರ ಹಣದಲ್ಲಿ ಲ್ಯಾಂಬೋರ್ಗಿನಿ ಕಾರು ಖರೀದಿಸಿದ್ದಾರೆ. ಇಂತಹ ಸರ್ಕಾರ ಅಧಿಕಾರದಲ್ಲಿ ಉಳಿಯಲು ನೈತಿಕತೆ ಇಲ್ಲ ಅಂದ್ರು. ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿಯಿಂದ ಮತ ಬರ್ತದೆ ಎಂದು ಕಾಂಗ್ರೆಸ್ ತಿಳಿದಿತ್ತು. ಆದರೆ ಗ್ಯಾರಂಟಿ ಬೇಡ, ಸಬಲೀಕರಣ ಬೇಕು ಅಂತ ಜನರು ಬಿಜೆಪಿ ಜೆಡಿಎಸ್ಗೆ ಮತ ನೀಡಿದ್ದಾರೆ. ಲೋಕಸಭಾ ಚುನಾವಣೆ ಮುಗಿದ ಕೂಡಲೇ ಜನರ ವಿರುದ್ಧ ದ್ವೇಷದಿಂದ ಬೆಲೆ ಏರಿಕೆ ಮಾಡಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಎಲ್ಲವನ್ನ ನೋಡಿ ಸುಮ್ಮನಿರೋದನ್ನ ನೋಡಿ ಅಚ್ಚರಿ ಆಗ್ತಿದೆ ಅಂದ್ರು. ಸರ್ಕಾರಿ ಜಮೀನುಗಳನ್ನು ಮಾರಾಟ ಮಾಡಲು ಸರ್ಕಾರ ಮುಂದಾಗಿದೆ. ಈ ಮೂಲಕ ಸರ್ಕಾರ ಲೂಟಿ ಮಾಡಲಿದೆ. ಕೋವಿಡ್ ಸಮಯದಲ್ಲಿ ಕೂಡ ಪ್ರಧಾನಿ ನರೇಂದ್ರ ಮೋದಿ ತೈಲ ದರ ಇಳಿಕೆ ಮಾಡಿದ್ರು. ಈಗ ಯಾವುದೇ ಸಂಕಷ್ಟ ಇಲ್ಲವಾದರೂ ಬೆಲೆ ಏರಿಸಲಾಗಿದೆ ಅಂತ ದೂರಿದ್ರು. ಇನ್ನು ಭಾರತೀಯ ಜನತಾ ಪಾರ್ಟಿ ಚಿಕ್ಕಬಳ್ಳಾಪುರ ಜಿಲ್ಲೆ ವತಿಯಿಂದ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನ ನೂತನ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯದರ್ಶಿಗಳಾದ ಸಿ ಮುನಿರಾಜು, ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ, ಮುಖಂಡರಾದ ಕೆವಿ ನಾಗರಾಜ್, ಮರಳುಕುಂಟೆ ಕೃಷ್ಣಮೂರ್ತಿ, ಚಿಕ್ಕಬಳ್ಳಾಪುರ ಮಾಜಿ ಶಾಸಕ ಎಂ ಶಿವಾನಂದ್, ಶಿಡ್ಲಘಟ್ಟ ಮಾಜಿ ಶಾಸಕ ಎಂ ರಾಜಣ್ಣ, ಚಿಂತಾಮಣಿ ಬಿಜೆಪಿ ಮುಖಂಡ ವೇಣುಗೋಪಾಲ್, ಬಿಜೆಪಿ ಮುಖಂಡ ಮುನಿರಾಜು, ಶಿಡ್ಲಘಟ್ಟ ಗ್ರಾಮಾಂತರ ಮಂಡಲಾಧ್ಯಕ್ಷ ಸೀಕಲ್ ಆನಂದಗೌಡ, ಒಬಿಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಆಂಜನೇಗೌಡ, ಚಿಕ್ಕಬಳ್ಳಾಪುರ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ Krishnamurthy, BV Anand, Lakshminarayana Gupta, SRS Devaraj, Anu Anand, JDS ಕಾರ್ಯಾಧ್ಯಕ್ಷ ಕೆಆರ್ ರೆಡ್ಡಿ, ಜೆಡಿಎಸ್ ಮಹಿಳಾ ವಿಭಾಗದ ಜಿಲ್ಲಾಧ್ಯಕ್ಷೆ ಪ್ರಭಾ ನಾರಾಯಣಗೌಡ, ಮಠಮಪ್ಪ ಆರ್ ಸಂತೋಷ್, ಮೊಬೈಲ್ ಬಾಬು, ನಗರಸಭಾ ಸದಸ್ಯರಾದ ಮಂಜುನಾಥ್, ಮಧುಚಂದ್ರ, ಬಾಲು, ಅಖಿಲ್ ರೆಡ್ಡಿ, ನಂದಿ ಜಿಆರ್ ಶ್ರೀನಿವಾಸ್, ನಂದಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುನಿಸ್ವಾಮಿ, ಜೆಸಿಬಿ ಮಂಜುನಾಥ್, ಶಿಡ್ಲಘಟ್ಟ ನಗರ ಮಂಡಲ ಅಧ್ಯಕ್ಷ ನರೇಶ್, ಪ್ರಧಾನ ಕಾರ್ಯದರ್ಶಿ ನಾಗೇಶ್, ಮಂಜುಳಾ, ಗ್ರಾಮಾಂತರ ಯುವ ಮೋರ್ಚಾ ಅಧ್ಯಕ್ಷ ಜಯಸಿಂಹ, ಮುಖಂಡ ಕನಕಪ್ರಸಾದ್, ಮಳ್ಳೂರಯ್ಯ, ಭರತ್, ಗ್ಯಾಸ್ ನಾರಾಯಣಸ್ವಾಮಿ, ಮಧು, ನರಸಿಂಹಮೂರ್ತಿ ಮತ್ತು ಅನೇಕ ಬಿಜೆಪಿ ಕಾರ್ಯಕರ್ತರು ಹಾಗೂ ಜೆಡಿಎಸ್ ಕಾರ್ಯಕರ್ತರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಪೆಟ್ರೋಲ್ ದರ ಏರಿಕೆ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಅಂತೆ ಕಾನೂನು, ಕಾನೂನಂತೆ ಕಾನೂನು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜನವಿರೋಧಿ ಭ್ರಷ್ಟ ಕಾಂಗ್ರೆಸ್ ಶಾಸಕರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಡೀಸೆಲ್ ದರ ಏರಿಕೆ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ದರ ಏರಿಕೆ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ ಡೀಸೆಲ್ ದರ ಈ ಕೂಡಲೇ ಇಳಿಸಲೇಬೇಕು. ಪೆಟ್ರೋಲ್ ದರ ಈ ಕೂಡಲೇ ಇಳಿಸಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ರಾಜ್ಯ ತುಘಲಕ್ ಸರ್ಕಾರಕ್ಕೆ, ರಾಜ್ಯ ತುಘಲಕ್ ಸರ್ಕಾರಕ್ಕೆ, ರಾಜ್ಯ ಹಿಟ್ಲರ್ ಸರ್ಕಾರಕ್ಕೆ.
ಲಿಂಗಪ್ಪನವರು, ಮಾಜಿ ಶಾಸಕರು ಶಿವಾನಂದವರು, ರಾಜಣ್ಣವರು, KV ನಾಗರಾಜ್ರವರು, ಮುನಿಯಪ್ಪನವರು, JDSನ ಅಧ್ಯಕ್ಷರು ಕೃಷ್ಣಮೂರ್ತಿಯವರು, ಹೀಗೆ ನಮ್ಮ ಇನ್ನೂ ಅನೇಕ BJP ಹಾಗೂ JDSನ ಎಲ್ಲ ಪ್ರಮುಖ ಮುಖಂಡರುಗಳು ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಏನು ಈ ಸರ್ಕಾರ ಬಹಳ ಭರವಸೆಯನ್ನು ಕೊಟ್ಟು, ಆಶ್ವಾಸನೆಗಳ ಕೊಟ್ಟು ರಾಜ್ಯದಲ್ಲಿ ಇವತ್ತು ಒಂದೊಂದೇ ಒಂದೊಂದೇ ಎಲ್ಲ ದಿನನಿತ್ಯ ಬಳಸುವಂಥ ಅಗತ್ಯ ವಸ್ತುಗಳಿಗೆ ದುಬಾರಿ ಬೆಲೆ ತರಬೇಕಾಗಿದೆ ಜನರು. ಕುಡಿಯ ಹಾಲು ಇವತ್ತು ಏನು 3 ರೂಪಾಯಿ ಪೆಟ್ರೋಲ್, 3.5 ರೂಪಾಯಿ ಡೀಸೆಲ್ ಬೆಲೆ ಏರಿಕೆ ಮಾಡಿದರೆ ಇದರಿಂದ ಅಕ್ಕಿ ಬೆಲೆ ಜಾಸ್ತಿ ಆಗ್ತದೆ, ಬೆಳೆ ಸಿಗ್ತದೆ, ತರಕಾರಿ, ಹಣ್ಣು, ಇವತ್ತು ಅಡುಗೆಗೆ ಉಪಯೋಗ ಮಾಡುವ ಎಣ್ಣೆ, ಎಲ್ಲ ಬಡವರು ಉಪಯೋಗ ಮಾಡುವಂತಹ ದಿನನಿತ್ಯದ ವಸ್ತುಗಳು ದುಬಾರಿ ಆಗುತ್ತೆ. ರೈತರು ವಿಶೇಷವಾಗಿ ಬೆಳೆದಿರುವ ಬೆಳೆಗಳನ್ನ ಅದನ್ನ ಸಾಗಾಣಿಕೆ ಮಾಡಿ ವಹಿವಾಟು ಮಾಡುವಂತ ಸಂದರ್ಭದಲ್ಲಿ ಇವತ್ತು ಡೀಸೆಲ್ ಲಾರಿ ಬಹಳ ಹೆಚ್ಚಿಗೆ ಆಗುತ್ತೆ. ಆದ್ರೆ ಯಾರ ಮೇಲೆ ಬೀಳುತ್ತೆ? ಬಡವ್ರ ಮೇಲೆ ಬೀಳುತ್ತೆ, ರೈತರ ಬೀಳುತ್ತೆ. ಮಕ್ಕಳು ಹಾಲು ಕುಡಿಯುವ ಹಾಲು ಕೂಡ ಇವತ್ತು ಜಾಸ್ತಿ ಆಗ್ತದೆ. ಆದ್ರೆ ಸರ್ಕಾರ ಯಾವುದೇ ವೈಜ್ಞಾನಿಕತೆಯಲ್ಲಿ ಹಿಂದೆ ಬಿದ್ದು ಆಲೋಚನೆ ಅವೈಜ್ಞಾನಿಕವಾಗಿ ಗ್ಯಾರಂಟಿಗಳನ್ನ ಕೊಡುವ ದಾರಿಯಲ್ಲಿ ಇದು ಕರ್ನಾಟಕ ರಾಜ್ಯದ ಇದರಿಂದ ಗೊತ್ತಾಗುತ್ತೆ. ಇವತ್ತು ಟ್ರಾನ್ಸ್ಫಾರ್ಮರ್ ಹಾಕಬೇಕು ಅಂದ್ರೆ ನಮ್ಮ ಕಾಲದಲ್ಲಿ 25,000, ಇವತ್ತು 3 ಲಕ್ಷ ಕೊಡ್ಬೇಕಾಗಿದೆ ಒಬ್ಬ ರೈತ. ಯೂನಿಟ್ ಒಂದು ವಿದ್ಯುತ್ ದರ 4 ರೂಪಾಯಿ ಕೆಳಗಡೆ, ಇವತ್ತು ಯೂನಿಟ್ಗೆ 7 ರೂಪಾಯಿ. ಹೀಗೆ ಬಡವರು ತಂದ್ಕೊಡುವಂತ 20 ರೂಪಾಯಿ ಕಾಲದಲ್ಲಿ 100 ರೂಪಾಯಿ ಮಾಡಿದ್ದಾರೆ.
ಸ್ವಲ್ಪ
ರಿಜಿಸ್ಟ್ರೇಷನ್ ಗೈಡ್ಲೈನ್ ಅಲ್ಲಿ 1% ಜಾಸ್ತಿ ಮಾಡಿದ್ದಾರೆ. ಹೀಗೆ ಪ್ರತಿಯೊಂದು ಕೂಡ ಬೆಲೆ ಏರಿಕೆಯನ್ನ ಈ ಸರ್ಕಾರ ಮಾಡಿದೆ. ಈ ಸರ್ಕಾರ ಮಾಡಿಲ್ಲ. ಅದರ ಹಿನ್ನೆಲೆಯಲ್ಲಿ ಬೊಕ್ಕಸ ನಿಜವಾಗ್ಲೂ ಕೂಡ ಖಾಲಿಯಾಗಿದೆ ಅನ್ನೋದು ಇದೇ ನಿಮಗೆ ನಿದರ್ಶನ.
ಬೈಟ್ ಬೇಕು, ನಾನು ಕೊಡ್ತೀನಿ ಬಿಡಿ, ತಲೆ ಕೆಡ್ಸ್ಕೊಬೇಡಿ.
ಇವತ್ತು ಆಗಿರ್ತಕ್ಕಂಥ ಗಾಯಕ್ಕೆ ಬರೆ ಬೆಳೆಯಂಗೆ ಇವತ್ತು ಪೆಟ್ರೋಲ್ ಡೀಸೆಲ್ 93 ರೂಪಾಯಿ, 94 ರೂಪಾಯಿ, 95 ರೂಪಾಯಿ ಇದೆ. ಅಸ್ಸಾಂನಲ್ಲಿ 97 ಇದೆ, ಮಧ್ಯಪ್ರದೇಶದಲ್ಲಿ 93 ಇದೆ, ರಾಜಸ್ಥಾನದಲ್ಲಿ 94 ಇದೆ. ಆದ್ರೆ ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ 103, 105 ರೂಪಾಯಿ ಆಗ್ತಾ ಇದೆ, ಆಗಿದೆ. ಇದು ಸರ್ಕಾರ ಬಡವರ ಪರ ಇರ್ತಕ್ಕಂಥ ಸರ್ಕಾರ ಅಂತಾರ ಇಂಥ ತೀರ್ಮಾನಗಳಿಗೆ? ಇವರು ರೈತರನ್ನು ಉದ್ಧಾರ ಮಾಡುವಂತ ಸರ್ಕಾರನ ಇದು? ಯಾವ ಪುರುಷಾರ್ಥಕ್ಕೆ ನೀವು ಈ ರೀತಿಯಲ್ಲಿ ಮಾಡ್ತಾ ಇದ್ದೀರಿ? ಒಂದ್ ನೀರಾವರಿ ಯೋಜನೆ ಮಾಡ್ತಾ ಇಲ್ಲ, ಒಂದ್ ಸೇತುವೆ ಕಟ್ಟಲಿಲ್ಲ, ಒಂದ್ ರಸ್ತೆ ನಿರ್ಮಾಣ ಮಾಡಲಿಲ್ಲ, ಒಂದು ಆಸ್ಪತ್ರೆ ತೆರೆದಿಲ್ಲ, ಆಸ್ಪತ್ರೆಯಲ್ಲಿ ಯಾವುದೇ ಔಷಧಿಗಳಿಲ್ಲ. ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಕ್ಲಿನಿಕ್ಗಳು 450ಕ್ಕೂ ಹೆಚ್ಚು ನಮ್ಮ ಕ್ಲಿನಿಕ್ಗಳನ್ನ ತೆರೆದ್ವಿ ನಮ್ಮ ಸರ್ಕಾರದಲ್ಲಿ. ಅವ್ರಿಗೆ ವೇತನ ಕೊಡ್ಲಿಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ. ಯಾವುದೇ ಒಂದು ಆರೋಗ್ಯ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಹೊಸ ಕಾಲೇಜ್ ತೆರೀಲಿಲ್ಲ, ಒಂದು ಶಾಲೆ ತೆಗಿಲಿಲ್ಲ. ಯಾವ ಪುರುಷಾರ್ಥಕ್ಕೆ ನೀವು ಅಧಿಕಾರ ಆಡಳಿತವನ್ನು ಮಾಡ್ತಾ ಇದ್ದೀರಿ? ಅಲ್ರಿ, ಪರಿಶಿಷ್ಟ ಪಂಗಡದ ಬಡವರ ಇಲಾಖೆಯಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನ ಗುಳುಂ ಮಾಡಿದ್ದೀರಿ. ಇದು ಚರಿತ್ರೆಯಲ್ಲಿ ಎಂದಾದ್ರೂ ಆಗಿತ್ತ ಕರ್ನಾಟಕ ರಾಜ್ಯದಲ್ಲಿ? ಅನೇಕ ವೈಯಕ್ತಿಕ ಅಕೌಂಟ್ಗಳಿಗೆ ಹೋಗಿದೆ. ಆ ಅಕೌಂಟ್ ಅಲ್ಲಿ ಏನ್ ಮಾಡಿದ್ದಾರೆ ಶಿವಾನಂದ್ ಅವರೇ, ನಿಮ್ಗೆ ಗೊತ್ತಿಲ್ಲ, ಅದೇನೋ ಲ್ಯಾಂಬೋರ್ಗಿನಿ ಕಾರ್ ಅಂತೆ, ಲ್ಯಾಂಬೋರ್ಗಿನಿ.
6-7 ಕೋಟಿ ಆಗ್ಬೋದು ಅದು. ಆ ಕಾರ್ ತಗೊಂಡಿದ್ದಾರೆ. ಪರಿಶಿಷ್ಟ ಪಂಗಡದ ಬಡವರ ಅಭಿವೃದ್ಧಿ ನಿಗಮದ ಒಂದು ಹಣದಲ್ಲಿ ಈ ತರ ಮಾಡಿದ್ದಾರೆ ಅಂದ್ರೆ ಈ ಸರ್ಕಾರ ಇರ್ಲಿಕ್ಕೆ ಇವತ್ತು ನೈತಿಕತೆ ಇದೆಯಾ? ಈ ಸರ್ಕಾರಕ್ಕೆ ಆಡಳಿತ ಮಾಡುವಂತ ನೈತಿಕತೆ ಉಳಿದಿದ್ಯಾ ಅಂತ ನಾನು ಕೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ಯಾವುದೇ ವೈಜ್ಞಾನಿಕ ಹಿನ್ನೆಲೆ, ಆರ್ಥಿಕವಾಗಿ ಸರಿಯಾಗಿ ಆರ್ಥಿಕ ಶಿಸ್ತನ್ನು ಹಾಳು ಮಾಡಿದ್ದಾರೆ, ಆರ್ಥಿಕ ಶಿಸ್ತು ಹಾಳಾಗಿದೆ. ನನಗೆ ಆಶ್ಚರ್ಯ ಆಗ್ತದೆ, ಮುಖ್ಯಮಂತ್ರಿಗಳು ಇದನ್ನೆಲ್ಲ ಒಪ್ಪಿ ಮಾಡ್ತಾ ಇದ್ದಾರಲ್ಲ. ಈಗಲಾದರೂ ಅವರು ಕಣ್ ತೆರಿಬೇಕು. ಬಹುಶಃ ನನಗನ್ಸುತ್ತೆ ಲೋಕಸಭೆ ಚುನಾವಣೆಗಳ ಫಲಿತಾಂಶ ಬಂದು 20 ದಿವಸನೂ ಆಗಲಿಲ್ಲ, ಆಗಲೇ ಬಡವರ ವಿರುದ್ಧ ನಮಗೆ ಮತ ಕೊಟ್ಟಿಲ್ಲ ಕರ್ನಾಟಕದಲ್ಲಿ ಅಂತೇಳಿ ಬಹುಶಃ ದ್ವೇಷಕ್ಕೆ ಈ ಬೆಲೆ ಏರಿಕೆಯನ್ನ ಮಾಡಿದ್ದಾರೆ ಅಂತ ನನಗಂತೂ ಅನ್ಸುತ್ತೆ.
ಅಂದ್ರೆ ಸರ್, ಈಗಾಗಲೇ ಮಾರಾಟನೂ ಮಾರಾಟ ಮಾಡಿದ್ದಾರೆ.
ಈಗ ಅದನ್ನು ಮಾರಾಟ ಮಾಡಲಿಕ್ಕೆ CA ಸೈಟ್ಗಳನ್ನ ಅದನ್ನು ಮಾರಾಟ ಮಾಡೋದಂತೆ ಒಟ್ಟು ಈ ರಾಜ್ಯವನ್ನ ಮಾರಾಟ ಮಾಡಿ ಲೂಟಿಯನ್ನ ಮಾಡ್ತಾ ಇದೆ ಈ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ದರ್ಶನ್ ಅನ್ನ ಉಳಿಸೋದಕ್ಕೆ ಒತ್ತಡ ಆಗ್ತಾ ಇದ್ದಾರೆ ಸಚಿವರು.
ನಾವು ತಮಗೆಲ್ಲ ನೆನಪಿರ್ಬೋದು, 21 ಕೋವಿಡ್ ಸಮಯದಲ್ಲಿ ಕೂಡ ಸಂಕಷ್ಟದ ಸಮಯ ಅದು. ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಪೆಟ್ರೋಲ್ಗೆ 5 ರೂಪಾಯಿ ಒಂದು ಲೀಟರ್ಗೆ, ಡೀಸೆಲ್ ಬಂದು 10 ರೂಪಾಯಿ ಒಂದು ಲೀಟರ್ಗೆ ಕಡಿಮೆ ಮಾಡಿದಂಥ ಅವರು ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು. ಇವತ್ತು ಯಾವುದೇ ದುಸ್ಥಿತಿ ಇಲ್ಲ, ಯಾವುದೇ ಸಂಕಷ್ಟ ಇಲ್ಲ. ಆದರೂ ಕೂಡ ಪ್ರತಿಯೊಂದು ಬೆಲೆ ಕೂಡ ಇವತ್ತು ಜಾಸ್ತಿ ಮಾಡ್ತಾ ಇದ್ದಾರೆ. ಏನು ಆ ಚುನಾವಣೆ ಆಗೋ ದಿವಸ ಗ್ಯಾಸಿಗೆ ಪೂಜೆ ಮಾಡಿದ್ರು, ಇವತ್ತು ನಾವು ಯಾವುದಕ್ಕಪ್ಪ ಪೂಜೆ ಮಾಡಬೇಕು? ಆಟೋಗೆ ಮಾಡೋಣವಾ, ಲಾರಿಗೆ ಮಾಡೋಣವಾ, ರೈತರು ಓಡಿಸೋ ಟ್ರ್ಯಾಕ್ಟರ್ ಮಾಡೋಣವಾ, ಟಿಲ್ಲರ್ಗೆ ಮಾಡೋಣವಾ, ಯಾವುದಕ್ಕೆ ಪೂಜೆ ಮಾಡೋಣ ಹೇಳಿ ಮಾಡೋಣ. ಆದರೆ ದಯವಿಟ್ಟು ನಾನು ನಿಮ್ಗೆ ಮನವಿ ಮಾಡ್ತೀನಿ, ಆಗ್ರಹ ಮಾಡ್ತೀನಿ, ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಆದೇಶವನ್ನ ತಕ್ಷಣ ಹಿಂಪಡಿಬೇಕು ಅಂತೇಳಿ ಆಗ್ರಹವನ್ನ ನಾವೆಲ್ಲ ಕೂಡ ಸೇರಿ ಮಾಡ್ತೀವಿ. ಅದೇ ರೀತಿ ಮಾಜಿ ಮುಖ್ಯಮಂತ್ರಿಗಳು, ಈಗಿನ ಕೇಂದ್ರ ಸಚಿವರು ಸನ್ಮಾನ್ಯ HD ಕುಮಾರಣ್ಣವರು, ಇವರೆಲ್ಲರೂ ಕೊಟ್ಟಿರುವಂತಹ ಕರೆ ಡೀಸೆಲ್ ಹಾಗೂ ಪೆಟ್ರೋಲ್ ಬೆಲೆಗಳ ದುಬಾರಿ ಬೆಲೆಯನ್ನ ಏರಿಸಿ ಒಂದೇ ಸಲಿ ಒಂದು ಲೀಟರ್ಗೆ 3 ರೂಪಾಯಿ ಪೆಟ್ರೋಲು, ಡೀಸೆಲ್ಲು 3.5 ರೂಪಾಯಿ ಒಂದು ಲೀಟರ್ಗೆ ಏರಿಸಿರೋ ಹಿನ್ನೆಲೆಯಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು ಅಂತೇಳಿ ಕರೆಯನ್ನು ಕೊಟ್ಟಿದ್ದಾರೆ. ಅದರ ಭಾಗವಾಗಿ
ಭ್ರಷ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಈ ಚಳವಳಿ ಮಾಡ್ತಾ ಇದ್ದೀವಿ. ಇದು ಇವತ್ತಿಗೆ ಕೊನೆ ಆಗಿರ್ತಕ್ಕಂಥದ್ದಲ್ಲ, ಬರುವಂತಹ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟವನ್ನು ಮಾಡಬೇಕು ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರಣ್ಣವರು ಈಗಾಗಲೇ ಕರೆ ಕೊಟ್ಟಿರ್ತಾರೆ. ಹಾಗಾಗಿ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ನಾವು ಈ ಚಳುವಳಿಯನ್ನ ಹಮ್ಮಿಕೊಂಡಿರ್ತೀವಿ. ಏನು ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಒಂದ ಎರಡ ಸತತವಾಗಿ ನೋಡ್ತಾ ಇದೀವಿ ನಾವು, ಭ್ರಷ್ಟಾಚಾರ ಯಾವ ರೀತಿಯಾಗಿ ಆಗ್ತಾ ಇದೆ ಅಂತೇಳಿ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಂಪನ್ಮೂಲವನ್ನ ಬೇರೆ ರಾಜ್ಯಗಳಿಗೆ ಕಳಿಸಿ ಎಲೆಕ್ಷನ್ ಮಾಡೋ ನಿಟ್ಟಿನಲ್ಲಿ ಇವರು ಇವತ್ತಿನ ದಿವಸ ಕೆಲಸ ಮಾಡ್ತಾ ಇದ್ದಾರೆ. ಈ ಅಭಿವೃದ್ಧಿ ಕುಂಠಿತವಾಗಿದೆ. ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ಅವರೇ ಪಕ್ಷದಲ್ಲಿರ್ತಕ್ಕಂಥ MLAಗಳು, ಶಾಸಕರೇನಾಗಿದ್ದಾರೆ, ದಂಗೆ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅಭಿವೃದ್ಧಿಗೆ ಒಂದು ನಯಾ ಪೈಸವನ್ನ ಈ ಮುಖ್ಯಮಂತ್ರಿಗಳಾಗ್ಲಿ DCM DK Shivakumar ಆಗ್ಲಿ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ಹಣ ಇಲ್ಲ. ಬಿಟ್ಟಿ ಬಾಕಿಗಳು ಕೊಟ್ಟಿದ್ದಾರೆ. ವರ್ಷದಲ್ಲಿ ಸುಮಾರು 55,000 ಕೋಟಿನ ನಾವು ಅದನ್ನ ಮೀಸಲಿಟ್ಟಿದೀವಿ ಅಂತ ಎಲ್ಲಿಂದ ತರ್ತಾ ಇದಾರೆ ಅದನ್ನ? ಆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ, ಈ ತೆರಿಗೆ ಹಣ ಏನು ಅಭಿವೃದ್ಧಿ ಕಾರ್ಯಗಳಿಗೆ ಉಪಯೋಗಿಸ್ಬೇಕು, ಆ ಹಣವನ್ನ ಅವರು ಈ ಭ್ರಷ್ಟಾಚಾರ, ಬೇರೆ ರಾಜ್ಯಗಳಲ್ಲಿ ಎಲೆಕ್ಷನ್ ಮಾಡೋದಕ್ಕೆ ಈಗಾಗಲೇ ನೀವು ಮಾಧ್ಯಮದವರು ಈಗಾಗಲೇ ಬಿಂಬಿಸಿದ್ರಿ. ಏನು ವಾಲ್ಮೀಕಿಯಲ್ಲಿ ಇರ್ತಕ್ಕಂಥ SC ST ಸಮುದಾಯಕ್ಕೆ ಅವರ ಉದ್ಧಾರಕ್ಕೆ ಅಂತೇಳಿ ಮೀಸಲಿಟ್ಟಿರ್ತಕ್ಕಂಥ 186 ಕೋಟಿನ ಬೇರೆ ರಾಜ್ಯಗಳ ಎಲೆಕ್ಷನ್ ಮಾಡಲಿಕ್ಕೆ ಈಗಾಗಲೇ ಅವರು ಅಕ್ರಮವಾಗಿ ವರ್ಗಾವಣೆ ಮಾಡಿದ್ದಾರೆ. ಈಗಾಗಲೇ ಒಂದು ತಲೆದಂಡ ಆಗಿದೆ. ನಿನ್ನೆ ಅಶೋಕಣ್ಣವ್ರು ಹೇಳ್ತಾ ಇದ್ರು, ಒಂದು ತಲೆದಂಡ ನಾಗೇಂದ್ರ ಅವರದಾಗಿದೆ, ಎರಡನೇ ತಲೆದಂಡ ನೆಕ್ಸ್ಟ್ ಇರ್ತಕ್ಕಂಥದ್ದು ಮುಖ್ಯಮಂತ್ರಿಗಳದೇ ಅಂತೆ. ಹಾಗಾಗ್ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಈ ಕಾಂಗ್ರೆಸ್ ಮಾಡ್ತಕ್ಕಂಥ ಭ್ರಷ್ಟಾಚಾರವನ್ನ ಮುಂದುವರಿಸಲಿಕ್ಕೆ ಬಿಡೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಜನದ ಪರವಾಗಿರ್ತಕ್ಕಂಥ ಪಕ್ಷ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರ ಹೋರಾಟವನ್ನ ಯಾವುದೇ ಕಾರಣಕ್ಕೂ ಬೇರೆ ಅಕ್ರಮವಾಗಿ ವರ್ಗಾವಣೆ ಆಗಿರ್ತಕ್ಕಂಥ ಹಣವನ್ನ ಮತ್ತೆ ಹಿಂಪಡೆಯೋದ್ರ ಮುಖಾಂತರ ಅದನ್ನ ಮತ್ತೆ ನಾವು ಅಭಿವೃದ್ಧಿ ಕಾರ್ಯಗಳಿಗೆ ಬಳಸೋವರೆಗೂ ನಮ್ಮ ಭಾರತೀಯ ಜನತಾ ಪಾರ್ಟಿ ಯಾವುದೇ ಕಾರಣಕ್ಕೂ ವಿಶ್ರಮಿಸೋದಿಲ್ಲ. ಈ ಹೋರಾಟಗಳು ಇನ್ನು ಮುಂದೆ ನಮ್ಮ ಜಿಲ್ಲಾಧ್ಯಕ್ಷರಾದ ರಾಮಲಿಂಗಪ್ಪ ಅವರು ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ನಾವು ತಾಲೂಕುವಾರು ಪ್ರತಿಭಟನೆಗಳು ಮಾಡೋದ್ರ ಮುಖಾಂತರ ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು. ಹಾಗಾಗಿ ಭ್ರಷ್ಟ ಯಾರು ಸಚಿವರಿದ್ದಾರೆ, ಯಾರೊಬ್ಬರು ಒಂದು ನಯಾ ಪೈಸಾ ಭ್ರಷ್ಟಾಚಾರ ಮಾಡಲಿಕ್ಕೆ ನಾವು ಇನ್ನು ಮುಂದೆ ಬಿಡೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ನಾವು ದಿಟ್ಟ ನಿರ್ಧಾರ ಮಾಡಿಕೊಂಡು ನಾವು ಈ ದಿನ ಈ ಪ್ರತಿಭಟನೆಯನ್ನ ಮಾಡಿದ್ವಿ. ಸುಮಾರು ಜನ ಪಕ್ಷಾತೀತವಾಗಿ NDA ಅಭ್ಯರ್ಥಿಗಳು ಅಂತೇಳಿ ನಾವೇನ್ ಅಂದ್ಕೊಂಡಿದ್ವಿ, JDS ನಿಂದ ಮತ್ತೆ ಭಾರತೀಯ ಜನತಾ ಪಾರ್ಟಿಯಿಂದ ಎಲ್ಲಾ ಕಾರ್ಯಕರ್ತರು ಸುಮಾರು ಜನ ಇಲ್ಲಿ ಬಂದು ಇವತ್ತು ಈ ಬಿಸಿಲು ಲೆಕ್ಕಿಸದೆ ನಾವು ಈ ಭ್ರಷ್ಟ ಸರ್ಕಾರದ ಇದರಲ್ಲಿ ನಾವು ಏನು ಆಗ್ತದೆ ಅದನ್ನ ಖಂಡಿಸೋದ್ರ ಮುಖಾಂತರ ನಾವು ಈ ದಿನ ಭ್ರಷ್ಟಾಚಾರ ನಿರ್ಮೂಲನ ಕರ್ನಾಟಕ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಈ ದಿನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಜನತಾ ಪಕ್ಷ ಹಾಗೂ ಜೆಡಿಎಸ್ ಪಕ್ಷದ ಮುಖಾಂತರ ಈ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಏನು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY ವಿಜೇಂದ್ರರವರು ಬೆಲೆ ಏರಿಕೆಯನ್ನು ವಿರೋಧಿಸಿ ಇಡೀ ರಾಜ್ಯದಲ್ಲಿ 39 ಸಂಘಟನಾತ್ಮಕ ಜಿಲ್ಲೆಗಳಿಂದ ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಏನು ಪ್ರಮುಖವಾಗಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯ ಮತ್ತು DK Shivakumar ಅವರ ಸರ್ಕಾರ ಬಂದ ಮೇಲೆ ಎಲ್ಲ ಬೆಲೆ ಏರಿಕೆಗಳು ಒಂದಲ್ಲ ಒಂದು ದಿನ ಪ್ರತಿ ತಿಂಗಳಿಗೆ ಒಂದೊಂದು ಒಂದು ಐಟಮನ್ನು, ವಸ್ತುವನ್ನು ತಗೊಂಡು ಬೆಲೆ ಏರಿಕೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೊಟ್ಟ ಮೊದಲಿಗೆ ವಿದ್ಯುತ್ ಬೆಲೆಯನ್ನು ಹೆಚ್ಚಿಸಿದರು, ಆಮೇಲೆ ನೀರಿನ ಬೆಲೆಯನ್ನು ಹೆಚ್ಚಿಸಿದರು, ಆಮೇಲೆ ಆಲ್ಕೋಹಾಲ್ ಬೆಲೆಯನ್ನು ಕೂಡ ಹೆಚ್ಚಿಸಿದರು. ಮತ್ತು ಏನು ಸಾಮಾನ್ಯ ಜನರು ಸ್ಟ್ಯಾಂಪ್ ಪೇಪರ್ ತಗೊಂತಕ್ಕಂಥ 10 ರೂಪಾಯಿ ಸ್ಟ್ಯಾಂಪ್ ಪೇಪರ್ ಇದೆ, ಆ ಸ್ಟ್ಯಾಂಪ್ ಪೇಪರ್ ತಗೊಂತಕ್ಕಂಥ ಸ್ಟ್ಯಾಂಪ್ ಪೇಪರ್ಗಳ ದರವನ್ನು ಕೂಡ ಹೆಚ್ಚಿಗೆ ಮಾಡಿದ್ದಾರೆ. ಮತ್ತು ಸಾಮಾನ್ಯ ಜನರು ಬದುಕುವುದಕ್ಕೆ ಒಂದು ಸೂರು ಮಾಡಿಕೊಳ್ಳುವುದಕ್ಕೆ ಮನೆ ನಿರ್ಮಾಣ ಮಾಡ್ತಕ್ಕಂಥ ಸೈಟ್ ತಗೋಬೇಕಾದ್ರೆ ಸ್ಟ್ಯಾಂಪ್ ಡ್ಯೂಟಿಯನ್ನು ಕೂಡ ಸುಮಾರು ಹೆಚ್ಚಿಗೆ ಪರ್ಸೆಂಟೇಜನ್ನು ರೈಸ್ ಮಾಡಿ ಹೀಗೆ ನಿರಂತರವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಇಡೀ ಕರ್ನಾಟಕದ ಜನತೆಗೆ ಅನ್ಯಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈವಾಗ ಅಂತಿಮ ಘಟ್ಟಕ್ಕೆ ಬಂದಿದ್ದಾರೆ. ಯಾವ ಸರ್ಕಾರ ಅಧೋಗತಿಗೆ ಬರುತ್ತೋ, ಯಾವ ಸರ್ಕಾರದಲ್ಲಿ ಸಂಪನ್ಮೂಲ ಇರೋದಿಲ್ವೋ ಅಂತ ಸರ್ಕಾರ ಕೊನೆಯ ಅಧೋಗತಿಗೆ ಬಂದಾಗ ಪೆಟ್ರೋಲ್ ಬೆಲೆಗೆ ಕೈ ಹಾಕುವುದು. ಏನು ಇಂಥ ಪಕ್ಷ ಸರ್ಕಾರ ಇದ್ದಾಗ ಸುಮಾರು 3 ಸಲ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇಳಿಸಿದೆ, ಹೆಚ್ಚಿಸಿಲ್ಲ. ಆದರೆ ಇವತ್ತು 3.5 ರೂಪಾಯಿ ಅಂದರೆ ಈ ಪ್ರತಿಯೊಂದು ಸಾಮಾನ್ಯ ಜನರು ಉಪಯೋಗ ಪಡ್ತಕ್ಕಂಥ ಪ್ರತಿಯೊಂದು ವಸ್ತುವು ಕೂಡ ಪೆಟ್ರೋಲ್ ಬೆಲೆ ಒಂದು ಜಾಸ್ತಿ ಆಯ್ತು ಅಂತ ನೋಡಿದ್ರು, ಅವರು ನೋಡಿದ್ರು ಎಲ್ಲ ಮಾಡಿದ್ದಾಯ್ತು, ಇನ್ಯಾಕಪ್ಪ ಕಂಪ್ಲೀಟ್ ಮುಗಿಸ್ಬೇಡ. ಹಿಂದೆ ಮೊಹಮ್ಮದ್ ಬಿನ್ ತೊಗಲಕ್ಕೂ ಅವರು ಇವರು ಎಲ್ಲ ಗಡ್ಡಕ್ಕೂ ಟ್ಯಾಕ್ಸ್ ಹಾಕ್ತಾ ಇದ್ರು, ಮೀಸೆಗೂ ಟ್ಯಾಕ್ಸ್ ಹಾಕ್ತಾ ಇದ್ರು, ಜುಟ್ಟಿಗೂ ಟ್ಯಾಕ್ಸ್ ಹಾಕ್ತಾ ಇದ್ರು, ಇವತ್ತು ಪೆಟ್ರೋಲ್ಗೂ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸೈಕಲ್ಗೂ ಟ್ಯಾಕ್ಸ್ ಹಾಕ್ತಾರೆ ಈ ಸಿದ್ದರಾಮಯ್ಯ ಮತ್ತು DK Shivakumar ಅವರು. ಸೈಕಲ್ಗೂ ಹಾಕ್ತಾರೆ, ಎತ್ತಿನ ಗಾಡಿಗೂ ಟ್ಯಾಕ್ಸ್ ಹಾಕ್ತಾರೆ, ಎಲ್ಲದಕ್ಕೂ ಟ್ಯಾಕ್ಸ್ ಹಾಕ್ತಾರೆ. ದಯವಿಟ್ಟು ಇದು ನಾವು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ನಿರಂತರವಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಕಮ್ಮಿ ಮಾಡುವವರು ಕೂಡ ನಿರಂತರವಾಗಿ ನಮ್ಮ ಎಲ್ಲ ತಾಲೂಕುಗಳು, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ಇರ್ಬೋದು, ಚಿಂತಾಮಣಿ ಇರ್ಬೋದು, ಬಾಗೇಪಲ್ಲಿ ಇರ್ಬೋದು, ಗೌರಿಬಿದನೂರು ಮತ್ತು ಚಿಕ್ಕಬಳ್ಳಾಪುರ ಎಲ್ಲ ಕ್ಷೇತ್ರಗಳಿಂದ ನಿರಂತರವಾಗಿ ನಾವು ಈ ಒಂದು ಪ್ರತಿಭಟನೆಯನ್ನು ಮಾಡ್ತೀವಿ. ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ BY ವಿಜೇಂದ್ರರವರ ನೇತೃತ್ವದಲ್ಲಿ ಈ ಒಂದು ಸಂಘಟನೆ ಮತ್ತು ಪ್ರತಿಭಟನೆ ಮಾಡಿ ಅತ್ಯಂತ ಯಶಸ್ವಿಯಾಗಿ ಮಾಡಿ ಈ ಒಂದು ನಾವು ಪ್ರತಿಭಟನೆಯನ್ನು ನಾವು ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಹಿಂದಕ್ಕೆ ಪಡೆಯುವ ತನಕ ನಾವು ನಿರಂತರವಾಗಿ ನಾವು ಕೆಲಸ ಮಾಡ್ತೀವಿ. ಸಂಘಟನೆ ನಾವು
ಆಮೇಲೆ ಜನ ಇವತ್ತು ಭಾರತೀಯ ಜನತಾ ಪಕ್ಷದ ಕಡೆ ಇವತ್ತೆಲ್ಲ ಕೂಡ ಇಡೀ ದೇಶ ಇವತ್ತು NDA ಸರ್ಕಾರದ ಕಡೆ ನೋಡ್ತಾ ಇದೆ. ಆದ್ರೆ ರಾಜ್ಯ ಸರ್ಕಾರದಲ್ಲಿ ಇವತ್ತು ಸಿದ್ದರಾಮಯ್ಯನವರ ಒಂದು ತೊಗಲಕ್ಕು ದರ್ಬಾರ್ನಲ್ಲಿ ಏನ್ ನಡೀತಾ ಇದೆ, ಇವತ್ತು ಕಾಂಗ್ರೆಸ್ನ ನಮ್ಮ ರಾಜ್ಯ ಸರ್ಕಾರ ದಿವಾಳಿ ಅಂತ ಕೊಂಡೊಯ್ತಾ ಇದ್ದಾರೆ. ಈ ಒಂದು ಭ್ರಷ್ಟ ಸಿದ್ದರಾಮಯ್ಯನವರಾಗಿರ್ಬೋದು, ಭ್ರಷ್ಟ DK Shivakumar ಆಗಿರ್ಬೋದು, ಅವರ ಸಚಿವ ಸಂಪುಟ ಇರ್ಬೋದು, ಒಬ್ರಿಗೂ ಕೂಡ ಪರಿಜ್ಞಾನ ಅವ್ರಿಗೇನು ಕೂಡ ತಲೆ ಇಲ್ದಿರೋ ಕೆಲಸಗಳು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಲೂಟಿ ಹೊಡೆಯುವಂತ ಕೆಲಸಗಳು ಮಾಡಿಕೊಂಡು ಅವರು ಕ್ಷೇತ್ರದ ಶಾಸಕರುಗಳು ಬೇಕಾಬಿಟ್ಟಿ ಹೇಳಿಕೆಗಳನ್ನ ಕೊಟ್ಕೊಂಡು ಇಡೀ ರಾಜ್ಯನ ದಿವಾಳಿ ಅಂತ ಕೊಂಡೊಯ್ತಾ ಇದ್ದಾರೆ. ಇವತ್ತು ಯೋಚನೆ ಮಾಡಿ, ನಮ್ಮದೇ ದುಡ್ಡು, ನಮ್ಮ ಮನೆಯಲ್ಲಿರ್ತಕ್ಕಂಥ ಯಜಮಾನರ ದುಡ್ಡು ಜೋಬಿಂದ ಪೆಟ್ರೋಲ್ಗೆ ಇವತ್ತು ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚು ಯುವಕರು ಓಡಾಡುವಂತ, ಟೂ ವೀಲರ್ಗಳಲ್ಲಿ ಓಡಾಡುವಂತ ಯುವಕರು ಜಾಸ್ತಿ ಇರೋದು ಈ ಕಡೆ ಈ ಭಾಗದಲ್ಲಿ ಎಲ್ಲ ಇಡೀ ರಾಜ್ಯದಲ್ಲಿ ಅನೇಕ ಬಡವರು ಕೊಡ್ತಕ್ಕಂಥ ಸಂಬಳ 5,000, 10,000, 15,000 ರೂಪಾಯಿ ಸಂಬಳಕ್ಕೆ ಹೋಗ್ತಾರೆ. ಅವ್ರಿಗೆ 1 ಲೀಟರ್ ಪೆಟ್ರೋಲ್ ಬೆಲೆ 3 ರೂಪಾಯಿ ಬೆಲೆ ಏರಿಕೆ ಆಗಿದೆ ಅಂದ್ರೆ ಇವತ್ತು ರಾಜ್ಯದಲ್ಲಿ ಯಾವ ರೀತಿ ಇವರು ಅನ್ಯಾಯ ಮಾಡ್ತಾ ಇದ್ದಾರೆ. ಭ್ರಷ್ಟರು ಇವತ್ತು ಅವರು ಲೂಟಿ ಹೊಡ್ಕೊಳ್ಳುವಂತ ಒಂದು ಸಂದರ್ಭದಲ್ಲಿ ಬಿಟ್ಟಿ ಭಾಗ್ಯಗಳು, ಗ್ಯಾರಂಟಿಗಳು ಅಂತ ಹೇಳ್ಬಿಟ್ಟು ಅದ್ರಲ್ಲಿ ಅರ್ಧ ಲೂಟಿ ಹೊಡಿತಾ ಇದ್ರು. ಆದ್ರೆ ಇವತ್ತು 100 ರೂಪಾಯಿ ನಮ್ಮಿಂದ ತಗೊಂಡ್ರೆ 10 ರೂಪಾಯಿ ನಮ್ಮ ಮನೇಲಿ ಇರ್ತಕ್ಕಂಥ ಹೆಂಗಸರು ಕೊಡೋ ಭಾಗ್ಯವನ್ನ ಇವ್ರು ಮಾಡ್ತಾ ಇದ್ದಾರೆ. ಯೋಚನೆ ಮಾಡ್ಬೇಕು. ಇವತ್ತೆಲ್ಲ ಕೂಡ ರೈತರು ಈ ಭಾಗದಲ್ಲಿ ರೈತರಿಗಿರ್ಬೋದು, ಕರೆಂಟ್ ಅನ್ನ ಕೊಡ್ತಾ ಇಲ್ಲ. 3 ಲಕ್ಷ 4 ಲಕ್ಷ ಟ್ರಾನ್ಸ್ಫಾರ್ಮರ್ ಕೊಡ್ಬೇಕು. ಹಾಲಿನ ದರ 3 ರೂಪಾಯಿ 4 ರೂಪಾಯಿ ರೈಸ್ ಮಾಡಿದ್ದಾರೆ. ಏನು ರೈತರಿಗೆಲ್ಲ ಸೇಲ್ ಮಾಡೋದನ್ನ. ಆದ್ರೆ